ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ ಶೆಟ್ಟಿ. ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಲ್ಲಿ ಕೊಚ್ಚಿಕೊಂಡು ಹೋದವರೆಷ್ಟು ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಇಲ್ಲಿಯವರೆಗೂ ಅಂತೆ ಕಂತೆಗಳ ಸುದ್ದಿಯೇ ಹರಿದಾಡುತ್ತಿತ್ತು. ಇಂದು ಸ್ಥಳಕ್ಕೆ ಭೇಟಿ ಕೊಟ್ಟ ಸ್ವಾಮೀಜಿಯೊಬ್ಬರು ಹೇಳಿದ್ದು ಮಾತ್ರ ಶಾಕಿಂಗ್ ವಿಚಾರ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಶಿರೂರು ಗುಡ್ಡ ಕುಸಿತ ಆಗಿ 14 ದಿನ, ಇನ್ನೂ ಸಿಗಬೇಕಿದೆ 3 ಶವ. ಇಂದಿಗೆ ಈ ಒಂದು ಘನಘೋರ ದುರಂತ ಸಂಭವಿಸಿ ಇಂದಿಗೆ 14 ದಿನ. ಇಲ್ಲಿಯವರೆಗೆ ಪತ್ತೆ ಆಗಿರೋದು 8 ಜನರ ಮೃತದೇಹ. ಇನ್ನೂ ಮೂವರಿಗಾಗಿ ಹುಡುಕಾಟ ಮುಂದುವರೆದಿದೆ. ಆದರೆ ಅಚ್ಚರಿಯ ವಿಚಾರ ಏನಂದ್ರೆ, ಘಟನೆಯಲ್ಲಿ ಕೊಚ್ಚಿಕೊಂಡು ಹೋಗಿರೋದು 11 ಜನ ಅಲ್ಲ ಎಂದು ಸ್ವಾಮೀಜಿಯೊಬ್ಬರು ಹೇಳಿದ್ದಾರೆ. ಹೌದು, ಇಂದು ಜಗನ್ನಾಥ ಕುಟುಂಬ ಹಾಗೂ ಸ್ಥಳೀಯರ ಮನವಿ ಮೇಲೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದ ಉಡುಪಿಯ ದ್ವಾರಕಾಮಯಿ ಮಠದ ಸ್ವಾಮೀಜಿ ಸಾಯಿ ಈಶ್ವರ್ ಗುರೂಜಿಯೊಬ್ಬರು ತಾವು ತಂದಿದ್ದ ಪೆಂಡೋಲಮ್ ಮತ್ತು ಎಲೆಕ್ಟ್ರಾನಿಕ್ ಸ್ಕ್ಯಾನರ್ ಬಳಸಿ ಪತ್ತೆ ಕಾರ್ಯ ಮಾಡೋ ಕೆಲಸ ಮಾಡಿದ್ರು. ಬಳಿಕ ಅವರು ಹೇಳಿದ್ದೇನು ಅನ್ನೋದು ಗೊತ್ತಾದ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ.
ಈಗಾಗಲೇ ನಾವು ಸ್ಕ್ಯಾನರ್ ಮುಖಾಂತರ ನೋಡಿದ್ವಿ ಎಲ್ಲಿಂದ ಪ್ರಾರಂಭವಾಗಿದೆ ಕುಸಿತ, ಎಲ್ಲಿಂದ ಪ್ರಾರಂಭವಾಗಿದೆ ಮತ್ತು ಅದು ಯಾವ ದಿಕ್ಕಿಗೆ ಹೋಗಿದೆ, ಎಲ್ಲಿಂದ ಅದು ಏನಿತ್ತು ಅಲ್ಲಿ ವ್ಯವಸ್ಥೆಗಳನ್ನ ಎಲ್ಲವನ್ನ ಎಳೆದುಕೊಂಡು ಯಾವ ರೀತಿ ಹೋಗಿದೆ ಎಂಬುದನ್ನು ಈಗಾಗಲೇ ನಾವು ತಿಳಿಸಿದ್ವಿ. ಹಾಗೇನೆ ಯಾವ ದಿಕ್ಕಲ್ಲಿ ಒಂದು ಮೃತದೇಹ ಇದೆ ಸ್ಥಳೀಯರದು ಅಂತ ನೋಡಿದಾಗ ಆ ಗ್ಯಾಪ್ ಅಂದ್ರೆ ಈ ನೀರಿನ ಮಧ್ಯದ ಒಂದು 21, 22, 23 ಫೀಟ್ ತನಕ ನಮಗೆ ಅದು ಕಾಣ್ತಾ ಇದೆ. ಅಲ್ಲಿಂದ ದೇಹ ಇದೆ ಅಂತ ಕಂಡು ಬರುತ್ತೆ. ಅಲ್ಲಿಂದ ಟ್ಯಾಂಕರ್, ಇದು ನಮ್ದು ವಾಹನ ಲಾರಿ ಎಲ್ಲಿದೆ ಅಂತ ನೋಡಿದಾಗ ಆ ಗ್ಯಾಪ್ ಅಲ್ಲಿ ನಮಗೆ ಅದನ್ನು ಕಾಣಿಸ್ತದೆ. ಅದರ ಜೊತೆಗೆ ಒಂದು 3 4 ದೇಹಗಳು ನೀರಲ್ಲಿ ಕೊಚ್ಚಿ ಹೋದಂತ ಲಕ್ಷಣ ಇದೆ ಎಂಬುದಾಗಿ ನಮ್ಗೆ ಇಲ್ಲಿ ಹೇಳ್ಬೋದು. ಅದು ಕೂಡ ಇಲ್ಲಿ ಆದಂತ ಘಟನೆ, ಆ ಲಾರಿಯಲ್ಲಿದ್ದಂಥ ವ್ಯಕ್ತಿ ಏನಿದೆ ಅವ ಸುಮಾರು 15 ಫೀಟ್ ನೀರಿನಿಂದ ಮೇಲೆ ಎದ್ದುಕೊಂಡು ಬಂದ ನಂತರ ಮಣ್ಣಿನಡಿಗೆ ಸೇರಿರುವಂತ ಲಕ್ಷಣಗಳು.
ಶಿರೂರು ಗುಡ್ಡ ಕುಸಿತದಲ್ಲಿ 16ರಿಂದ 17 ಮಂದಿ ನಾಪತ್ತೆ. ಜಗನ್ನಾಥ್ ಶವ 15 ಅಡಿಗೂ ಆಳದಲ್ಲಿದೆ. ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಶಾಸಕ ಸತೀಶ್ ಸೈಲ್, ಇಂದು ಶೋಧ ಕಾರ್ಯಾಚರಣೆಗಾಗಿ ವೀಕ್ಷಣೆ ಮಾಡಲಾಗಿದೆ, ನಾಳೆಯಿಂದ ಮತ್ತೊಂದು ಹಂತದ ಕಾರ್ಯಾಚರಣೆ ಶುರು ಮಾಡುತ್ತೇವೆ ಎಂದಿದ್ದು, ಸ್ವಾಮೀಜಿ ಹೇಳಿದಂತೆ ಸಂಖ್ಯೆ ಹೆಚ್ಚಾಗದಿರಲಿ ಎಂದರು.
ನಾವು ನಾಳೆ ತಿರುಚಿ ಕೇರಳದಿಂದ ಬಾರ್ಜ್ ಮೌಂಟೆಡ್ ಪೋಕ್ಲೇನನ್ನು ತರಿಸುವಂಥ ವಿಚಾರ ಮಾಡಿದ್ವಿ. ಆದರೆ ಲಾಸ್ಟ್ ಟೈಮ್ ನಾವು ಪಾಂಟೂನ್ ತರಬೇಕಂತ ವಿಚಾರ ಮಾಡಿದ್ವಿ. ಆಮೇಲೆ ವೆಹಿಕಲ್ ಕಳಿಸಿದ್ವಿ. ಪಾಂಟೂನ ಗಾಡಿಯಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂತ ಹೇಳಿದ್ರೆ ವೇಟ್ ಹೆಚ್ಚಿತ್ತು ಮತ್ತು ಅದನ್ನು ನಾವು ನಿರಾಶರಾಗಿ ವಾಪಸ್ ಬಂತು. ಆದರೆ ನಮ್ಮ ಸ್ಥಳೀಯರು ಬಹಳಷ್ಟು 4 ನಾಡು ದೋಣಿಯನ್ನು ಕೊಟ್ಟು ಅದನ್ನು ಆ್ಯಂಕರಿಂಗ್ ಅಷ್ಟೇ ಪಾಂಟೂನ್ ಎಷ್ಟು ಕೆಲಸ ಮಾಡ್ತಾರೆ ಅದಷ್ಟೇ ಮಾಡ್ತಾರೆ. ಈಗ ನಾಳೆ ಅವರ ಇಂಜಿನಿಯರ್ಸ್, ಆ ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿನ ಇಂಜಿನಿಯರ್ಸ್ ನಾಳೆ ಬರ್ತಾರೆ. ಅವರು ಅದನ್ನು ಚೆಕ್ ಮಾಡ್ತಾರೆ, ಈ ಕೆಪಾಸಿಟಿ ಹೆಂಗೆ ನಡೀಬೋದು ಇಲ್ಲಿ ವರ್ಕ್ ಅಂತ. ಅದರ ಪ್ರಕಾರ ನಾಳೆ ಅವರಿಗೆ ಈಗಾಗಲೇ ಅವರು ಭಟ್ಕಳ ಇಷ್ಟಕ್ಕೆ ಮುಟ್ಟಿದ್ದಾರೆ. ನಾಳೆ 9:30 ಸುಮಾರು ಬಂದು ಸ್ಥಳವನ್ನು ಪರಿಶೀಲಿಸಿ ಅವರಿಗೆ ನನ್ನ ಐಡಿಯಾ ನಾನು ಕೊಡ್ತೀನಿ, ಹೇಗೆ ಮಾಡಬೇಕು ನನಗೆ ಆ ಬಾರ್ಜ್ ಇಲ್ಲಿ ಕೆಲಸ ಮಾಡ್ಬೋದು ಅಥವಾ ಇಲ್ಲೋ ಅದರ ಬಗ್ಗೆ ಮಾಹಿತಿ ತಗೊಂಡು ನಾವು ಎಸ್ ಅಂತಾದರೆ ಅವರು ಇಲ್ಲೇ ಇರ್ತಾರೆ ಮತ್ತು ಅಲ್ಲಿಂದ ಮಷಿನ್ ಲೋಡ್ ಮಾಡ್ತಾರೆ. ಮತ್ತು ನಾಡ್ದು ಒಳಗೆ ನಾವು ಕೆಲಸವನ್ನು ಕಾರ್ಯಾಚರಣೆ ಮತ್ತೆ ಪುನಃ ಆ್ಯಸ್ it is 1ನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತದೆ.
ಒಟ್ಟಿನಲ್ಲಿ ಕಾಣೆಯಾದವರ ಶವಕ್ಕಾಗಿ ಕುಟುಂಬದವರು ಸ್ವಾಮೀಜಿಯ ಮೊರೆ ಹೋದರೆ ಜಿಲ್ಲಾಡಳಿತ ಹೆದ್ದಾರಿಯಲ್ಲಿ ವಾಹನ ಸಂಚಾರಕ್ಕೂ ವ್ಯವಸ್ಥೆ ಕಲ್ಪಿಸಲು ಸಿದ್ಧತೆ ಮಾಡಿಕೊಂಡಿದೆ. ಕಾರ್ಯಾಚರಣೆ ಮತ್ತೊಮ್ಮೆ ಶುರು ಆಗಿ ಆದಷ್ಟು ಬೇಗ ನಾಪತ್ತೆ ಆದವರು ಪತ್ತೆ ಆಗಲಿ ಅನ್ನೋದು ನಮ್ಮೆಲ್ಲರ ಆಶಯ.